ಸರ್, ಇವಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೌದ್ಧ ಸಮ್ಮೇಳನ ನಡೀತಾ ಇದೆ, ಇದರಿಂದ ಜನರಿಗೆ ಏನು ಸಂದೇಶ ಕೊಡ್ತಿದ್ದೀರಾ ಅಂತ?
ಇವಾಗ ಜಗತ್ತಿನಲ್ಲಿ ತುಂಬ ದುಃಖ ತುಂಬಿ ತುಳುಕ್ತಾ ಇದೆ. ಈ ಜಗತ್ತಿನಲ್ಲಿ ಎಷ್ಟು ದುಃಖ ಇದೆ ಅಂತ ಹೇಳಿದ್ರೆ, ಯಾಕೆ ಅಂದರೆ ತುಂಬ ಜಗತ್ತು ಯುದ್ಧದ ಕಡೆಗೆ ಹೋಗ್ತಾ ಇದೆ, ಮುಖ ಮಾಡ್ತಾ ಇದೆ. ಆ ಯುದ್ಧದ ಕಡೆ ಮುಖ ಮಾಡಿ ಎಲ್ಲ ಈ ಜಗತ್ತೇ ಸರ್ವನಾಶ ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನಾವು ಯಾರ ಕಡೆ ಮುಖ ಮಾಡಬೇಕು ಅಂದರೆ ಗೌತಮ ಬುದ್ಧರ ಕಡೆ ಮುಖ ಮಾಡಬೇಕು. ಯುದ್ಧ ಬೇಡ, ನಮಗೆ ಬುದ್ಧ ಬೇಕು ಅಂತೇಳಿ ಜಗತ್ತು ಬಯಸ್ತಾ ಇದೆ. ಈಗ ಇವತ್ತಿನ ದಿನ ಬುದ್ಧನನ್ನು ಇಡೀ ಭಾರತದಲ್ಲಿ ಹುಟ್ಟಿದಂತಹ ಬೌದ್ಧ ಧರ್ಮ ಇಂದು ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಬೌದ್ಧ ಧರ್ಮ ತನ್ನದೇ ಆದ ಅಸ್ತಿತ್ವವನ್ನು ಕಾಯ್ಕೊಂಡು ಎಲ್ಲ ಜಗತ್ತಿನ ಎಲ್ಲ ಜನರನ್ನು ತನ್ನತ್ತ ಆಕರ್ಷಣೆ ಮಾಡ್ತಿದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಸಂದೇಶ ಏನಂತ ಹೇಳಿದ್ರೆ, ಮಾನವ ಪ್ರೀತಿ, ಮೈತ್ರಿ, ಕರುಣೆ, ಪ್ರೀತಿ ಎಲ್ಲವನ್ನ ಮನುಷ್ಯರು ಕಳ್ಕೊಳ್ತಾ ಇರೋಂಥ ಸಂದರ್ಭದಲ್ಲಿ ಇವತ್ತು ಬುದ್ಧನ ಕಡೆ ಇಡೀ ಜಗತ್ತು ಮುಖ ಮಾಡ್ತಾ ಇದೆ. ಹಾಗಾಗಿ ಈ ಒಂದು ಸಮ್ಮೇಳನದಿಂದ ಜಗತ್ತು ಬುದ್ಧನ ಕಡೆಗೆ ಹೋಗ್ತಿದ್ದಾರೆ. ಇಲ್ಲಿ ಒಂದು ಸುಮಾರು 1 ಲಕ್ಷ ಜನ ಬಂದು ಸೇರುವ ನಿರೀಕ್ಷೆ ಇದೆ. ಇನ್ನು ಜನ ಬರ್ತಾ ಇದ್ದಾರೆ. ನಾಳೆನೂ ಕೂಡ 1 ಲಕ್ಷ ಜನ ಬಂದು ಸೇರ್ತಾರೆ. ಇವತ್ತು ಮತ್ತು ನಾಳೆ 2 ದಿನದಲ್ಲಿ ಇದೇ ಸಂದೇಶ ಮೇಡಮ್.
ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದ್ರು. ಆ ಒಂದು ಸಂವಿಧಾನ ಇವಾಗ ಜನರು ಸರಿಯಾಗಿ ಬಳಕೆ ಮಾಡ್ಕೊಂತಿದ್ದಾರಾ? ಜಗತ್ತಿನಲ್ಲಿ ಇವಾಗ ಸರಿಯಾಗಿ ಬಳಕೆ ಆಗ್ತಿದೆಯಾ ಸಂವಿಧಾನ ನಮ್ಮದು ಅಂತ?